Welcome back to my channel. ನಿನ್ನೆ ಸ್ವಲ್ಪ ಡೀಟೇಲ್ಸ್ ಕೊಟ್ಟಿದ್ದೆ, ಇವತ್ತು ಪಾರ್ಟ್ 2 ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ, ಅದ್ರ ಬಗ್ಗೆ ಮಾತಾಡ್ತೀನಿ. ವರಮಹಾಲಕ್ಷ್ಮಿ ವ್ರತಕ್ಕಿಂತ ಮುಂಚೆ ಎಲ್ಲದನ್ನು ಬೆಳ್ಳಿ ಸಾಮಾನನ್ನ ತೊಳ್ಕೊಂಡು ಒಂದು ಲೀಸ್ಟ್ ಔಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಆಮೇಲೆ ಸ್ಯಾರಿನ ಫೋಲ್ಡ್ ಮಾಡಿ ಇಟ್ಕೊಳ್ಳಿ, ಈಸಿ ಆಗುತ್ತೆ ನಿಮಗೆಲ್ಲ. ಒಂದು ಲೀಸ್ಟಲ್ಲಿದ್ದರೆ ಚೆಕ್ ಮಾಡ್ಕೊಳ್ಳಿ ಯಾವುದ್ಯಾವುದು ಅಂತ ಪೂಜೆಗಿಂತ ಮುಂಚೆ, ಇಲ್ಲಾಂದರೆ ಪೂಜೆ ಟೈಮಲ್ಲಿ ಗಡಿಬಿಡಿ ಆಗುತ್ತೆ. ಇನ್ನು ಲಕ್ಷ್ಮಿನ ಯಾವ ಮುಖ ಮಾಡಿ ಕೂರಿಸ್ಬೇಕು ಅಂದರೆ ಸೂರ್ಯ ಉದಯ ಆಗೋ ಕಡೆ ಪಶ್ಚಿಮ ದಿಕ್ಕಿನಲ್ಲಿ, ಪೂರ್ವ ದಿಕ್ಕಿನಲ್ಲಿ ಮುಖ ಮಾಡಿ ಕೂರಿಸ್ಬೇಕು. ಹಬ್ಬದ ದಿನ ಈ 5 ವಸ್ತುಗಳನ್ನ ಇಡಬೇಕು. ಕೆಂಪು ಮತ್ತು ಕಪ್ಪು ಗುಲ್ಗಂಜಿ, ಮತ್ತು 5 ಕವಡೆ, 5 ಗೋಮತಿ ಚಕ್ರ, ಮತ್ತು ಬಟ್ಲು ಅಡಿಕೆ, ಒಂದು ಬೆಳ್ಳಿ ಕಾಯಿನು, ಲಕ್ಷ್ಮಿ ಇರೋ ಬೆಳ್ಳಿ ಕಾಯಿನು. ಇದಿದ್ದರೆ ನಮಗೆ ಐಶ್ವರ್ಯ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾರೆ. ಇದನ್ನು ಇಟ್ಟು ಪೂಜೆ ಮಾಡಬೇಕು. ನೋಟ್ನ ಯಾವುದೇ ಕಾರಣಕ್ಕೂ ಇಡಬಾರ್ದು. ವರಮಹಾಲಕ್ಷ್ಮಿ ವ್ರತಾಚರಣೆ ಪ್ರಯುಕ್ತ ನಾವು ದೇವ್ರ ಹತ್ರ ವ್ರತ ಮಾಡೋದೇ ನಮಗೆ ವರ ಕೊಡುವಂತ. ನಾವು ದುಡ್ಡೆಲ್ಲ ಇಟ್ಟರೆ ದೇವ್ರು ನಮಗೆಲ್ಲಿ ವರ ಕೊಡ್ತಾರೆ. ಅದಕ್ಕೆ ಈ 51 ಕಾಯಿನ್ಗಳು ಅಂದರೆ ಕಾಯಿನ್ಗಳೇ ಶ್ರೇಷ್ಠ. ಹಾಗಾಗಿ 51 ಕಾಯಿನ್ಗಳನ್ನ ಪೂಜೆ ಮಾಡಬೇಕು ಇಟ್ಟು. ಇದನ್ನು ಪೂಜೆ ಮುಗ್ದ ನಂತರ ಒಂದು ಬಿಳಿ ಬಟ್ಟೆಯಲ್ಲಿ ಇಟ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಬೇಕು. ವರ್ಷ ವರ್ಷ ಹೀಗೆ ಇಡಿ, 51 ಕಾಯಿನೇ ಇಡಿ, ಒಂದೊಂದು ರೂಪಾಯಿದು 51 ರೂಪಾಯಿ ಕಾಯಿನೇ ಇಡಿ, ಏನು ತೊಂದರೆ ಇಲ್ಲ. ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ, ಐಶ್ವರ್ಯ ಪ್ರಾಪ್ತಿಯಾಗುತ್ತೆ, ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ, ಆರ್ಥಿಕ ಸಮಸ್ಯೆ ಬಗೆಹರುತ್ತೆ ಅಂತ ಹೇಳ್ತಾರೆ. ಇನ್ನು ಸ್ಯಾರಿ ಬಗ್ಗೆ, ಸ್ಯಾರಿಲಿ ಬ್ಲೌಸ್ನ ಕಟ್ ಮಾಡಿಬಿಟ್ಟು ಅದನ್ನು ದೇವ್ರಿಗೆ ಉಡಿಸ್ಬೋದಾ? ಹೌದು. ಬ್ಲೌಸ್ ಪೀಸ್ ಅಂದ್ರೇನು? ಪೀಸ್ ತಾನೇ. ಅದನ್ನು ಬ್ಲೌಸನ್ನು ಕಟ್ ಮಾಡೋದು ಎಲ್ಲಿಂದ? ಸ್ಯಾರಿಯಿಂದ ತಾನೇ. ಸ್ಯಾರಿಯಿಂದ ಕಟ್ ಮಾಡಿ ಬ್ಲೌಸ್ ಪೀಸ್ನ ದೇವ್ರಿಗೆ ಖಂಡಿತ ಇಡ್ಬೋದು. ಅದು ನಾವೆಂಗೆ ಇಟ್ಕೊತೀವೋ ದೇವ್ರಿಗೂ ಹಾಗೆ ಉಡಿಸ್ತೀವಿ. ಆ ಕಾರಣದಿಂದ ಬ್ಲೌಸ್ ಪೀಸ್ ಇಡ್ಬೋದು. ಸೀರೆ ಇಟ್ಟರೆ ಅದ್ರ ಮೇಲೆ ಎಕ್ಸ್ಟ್ರಾ ಈ ಥರ ತಟ್ಟೆ ಒಳಗೆ ಬ್ಲೌಸ್ ಪೀಸ್ ಇಡ್ಬೋದು. ಇಲ್ಲ ಸೀರೆ ಕಟ್ ಮಾಡಿದರೆ ಅದರೇ ಬ್ಲೌಸ್ ಪೀಸ್ನ ದೇವರಿಗೆ ಉಡಿಸ್ಬೋದು. ಇನ್ನು ಪೀರಿಯಡ್ಸ್ ನಿಯರ್ ಇದ್ದರೆ ಹಬ್ಬನ ಮಾಡಬೇಡಿ, ಅದನ್ನು ನೆಕ್ಸ್ಟ್ ವೀಕಲ್ಲಿ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಇನ್ನು ಗರ್ಭಿಣಿ ಸ್ತ್ರೀಯರು 5 ತಿಂಗಳಿನ ಒಳಗಡೆ ಮಾಡ್ಬೋದು. 1 ಅಥವಾ 2 ತಿಂಗಳು ಅಥವಾ 3 ತಿಂಗಳು, 4 ತಿಂಗಳು, 5 ತಿಂಗಳೊಳಗಡೆ ಮಾಡ್ಬೋದು. 5 ತಿಂಗಳ ನಂತರ ಮಾಡೋ ಹಾಗಿಲ್ಲ. ಇನ್ನು ಲಕ್ಷ್ಮಿಗೆ ದೃಷ್ಟಿ ತೆಗೆಯಲು ಕೆಂಪಾರತಿ ಮಾಡಿ. ಕೆಂಪಾರತಿಗೆ ಸುಣ್ಣನ ಬಳಸಬೇಡಿ, ಅರಿಶಿನ ಮತ್ತು ಕುಂಕುಮನ ಮಾತ್ರ ಬಳಸಿ. ನಾನು ಇದನ್ನು ನಿಮಗೆ ತೋರ್ಸೋಕ್ಕೋಸ್ಕರ ಹಾಗೇ ಇಟ್ಟಿದ್ದೀನಿ ಅಷ್ಟೇ ದೀಪನ. ತುಪ್ಪದಿಂದನೂ ಬೇಕಾದರೆ ಹಚ್ಬೋದು, ಆರತಿ ಮಾಡಿ ಇದು ಮಾಡಿ. ಇನ್ನು ಅರಿಶಿನ ಕುಂಕುಮನ ಎಷ್ಟು ಜನಕ್ಕೆ ಕೊಡ್ಬೋದು ಅಂದರೆ 5 ಜನ, 9 ಜನ, ಇಷ್ಟ್ರ ಮೇಲೆ ನಿಮ್ಗೆ ಎಷ್ಟು ಏನು ಎಷ್ಟು ಜನಕ್ಕೆ ಬೇಕಾದರೂ ಕೊಡ್ಬೋದು. ಎಲೆ ಅಡಿಕೆ, ಒಂದೊಂದು ರೂಪಾಯಿ ಕಾಯಿನು, ಬಳೆ, ಅರಿಶಿನ, ಕುಂಕುಮ ಮತ್ತು ಬ್ಲೌಸ್ ಪೀಸು ಮತ್ತು ಹೂವು ಕೊಡಬೇಕು. ಇದ್ರ ಜೊತೆಗೆ ನಿಮಗೇನಾದರೂ ಬೇಕಾದರೆ ಗಿಫ್ಟು, ಕೆಲವರೊಬ್ಬರು ಬೆಳ್ಳಿ ಕಾಯಿನ್ ಕೊಡ್ತಾರೆ, ವ್ಯಾಲೆಟ್ ಪರ್ಸ್ಗಳು ಕೊಡ್ತಾರೆ, ಒಂದು ಬ್ಯಾಗ್ ಇಟ್ಬಿಟ್ಟು ತಾಂಬೂಲ ಥರ ಕೊಡ್ತಾರೆ, ಕಾಯಿ ಇಟ್ಬಿಟ್ಟು. ನಿಮ್ಮ ಅನುಸಾರ, ನಿಮ್ಮ ಇಚ್ಛೆ, ನಿಮ್ಮ ಶಕ್ತಿ, ನಿಮಗೇನು ಅನಿಸುತ್ತೆ ಅದನ್ನು ಕೊಡ್ಬೋದು.
ನಾನು ಆವಾಗಲೇ ಹೇಳೋದು ಮರ್ತೋಯ್ತು, ನೋಟ್ಗಳನ್ನ ಇಟ್ಟರೆ ಸಾಲ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ಕಾಯಿನ್ನೇ ಯೂಸ್ ಮಾಡಬೇಕು.
ಇನ್ನು ಒಂದೇ ದಿನ ಲಕ್ಷ್ಮೀ ಕೂರಿಸ್ಬಿಟ್ಟು ತೆಗೆಯೋರು 8:30ರಿಂದ 9:30ರ ತನಕ ಟೈಮ್ ಇದೆ. ಫಸ್ಟು ಕೆಂಪಾರತಿ ಮಾಡಿಬಿಟ್ಟು ಆಮೇಲೆ ಗಣೇಶನ ಬಲಭಾಗದಿಂದ ಹೂ ತೆಗೆದು ಕಳಸನ 3 ಸತಿ ಅಳ್ಳಾಡಿಸ್ಬೇಕು. ಅಳ್ಳಾಡಿಸಿ ನೆಕ್ಸ್ಟು ಮಾರನೇ ದಿನ ದೇವಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಪೂಜೆ ಮಾಡಿ ಹೂವು ಹಾಕಿ ಆಮೇಲೆ ತೆಗಿಬೋದು ನೀವೆಲ್ಲದೂ. ನಿಮ್ಗೆ ಇನ್ನೇನಾದರೂ ಕ್ವಶನ್ಸ್ ಇದ್ದರೆ DM ಮಾಡಿ, ಖಂಡಿತ ಆನ್ಸರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.